Hello, hi. Hello, hi, good evening. ಚೆನ್ನಾಗಿದ್ದೀರಾ? ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ, ನೀವು ನಮಗೆ ಹೆಲ್ಪ್ ಮಾಡಿ. ಕಮೆಂಟ್ ಹಾಕಿ, ಲೈವ್ಗೆ ಬನ್ನಿ, ಲೈವ್ಗೆ ಬನ್ನಿ, ಲೈವ್ಗೆ ಬನ್ನಿ. ಹಲೋ, ಹಾಯ್, ಲೈವ್ಗೆ ಬನ್ನಿ. ಹಲೋ, ಹಾಯ್. ಲೈವ್ಗೆ ಬನ್ನಿ. Thank you, thank you. Good evening. Comment ಹಾಕಿ, ಲೈವ್ಗೆ ಬನ್ನಿ. Hello, hi. Subscribe ಆಗಿ, ಫಾಲೋ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾವು ಬಿಡುವ ಹೊಸ ಹೊಸ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತದೆ. ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಲೋ, ಹಾಯ್, ಕಮೆಂಟ್ ಹಾಕಿ, ಯಾರಂತ ಅನ್ನೋದು ಗೊತ್ತಾಗ್ತೈತೆ. Good evening. Good evening. Good evening everybody. ಲೈವ್ಗೆ ಬನ್ನಿ, ಕಮೆಂಟ್ ಹಾಕಿ. ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಗೊತ್ತಾಗುತ್ತದೆ, ಯಾರು ಅನ್ನೋಂಥದ್ದು ಗೊತ್ತಾಗುತ್ತದೆ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಏನಾದರೂ ಹೆಲ್ಪ್ ಬೇಕಾಗಿದ್ರೆ ಯೂಟ್ಯೂಬ್ ಚಾನಲ್ ಬಗ್ಗೆ ಕಮೆಂಟ್ ಮಾಡಿ.
ಯೂಟ್ಯೂಬ್ ಯಾವ ಥರ ಮಾಡಬೇಕು, ಹೆಂಗೆ ಅನ್ನೋದು ಕಮೆಂಟ್ ಮಾಡಿ, ನಾನು ಹೇಳಿಕೊಡುತ್ತೇನೆ. ಮತ್ತು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಆಲ್ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಯಾರಾದರೂ ಲೈವ್ಗೆ ಬಂದರೆ ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಯೂಟ್ಯೂಬ್ ಚಾನಲ್ ಯಾವ ಥರ ಮಾಡಬೇಕು, ಹೆಂಗೆ, ಏನು ಅನ್ನೋಂಥದ್ದು ನಿಮಗೆ ಅನುಭವ ಹೇಳಲು, ನಿಮಗೆ ನಾವು ಸಪೋರ್ಟ್ ಮಾಡೋದು, ನಾವು ನಿಮಗೆ ಸಪೋರ್ಟ್ ಮಾಡೋದು. ಲೈವ್ಗೆ ಬನ್ನಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ, ಹಾಯ್ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಬಂದಿದ್ದರೆ ನಮಗೆ ಗೊತ್ತಾಗುತ್ತದೆ ತಾವು ಯಾರು. ನಿಮ್ಮ ಚಾನಲ್ಲು ನಾನು ಸಬ್ಸ್ಕ್ರೈಬ್ ಮಾಡುತ್ತೇನೆ. ಕಮೆಂಟ್ ಮಾಡಿದರೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೇ ಆಗ್ತದೆ. ಲೈಕ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ನಮ್ಮ ಚಾನಲನ್ನು ಓಪನ್ ಮಾಡಿ ವಿಡಿಯೋವನ್ನು ನೋಡ್ತಾ ಇರ್ರಿ. ನಿಮಗೆ ಸಪೋರ್ಟ್ ನಾನು ಮಾಡುತ್ತೇನೆ, ನಮಗೆ ಸಪೋರ್ಟ್ ನೀವು ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ. Super support, super support. ನಿಮಗೆ ಸಪೋರ್ಟ್ ನಾನು ಮಾಡುತ್ತೇನೆ, ನಮಗೆ ಸಪೋರ್ಟ್ ನೀವು ಮಾಡಿ. ಈ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ನಾವು ನೀವು ಎಲ್ಲರೂ ಸೇರಿ ಬೆಳೆಯೋಣ, ಬೆಳೆಸೋಣ. ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ನಾವು ನಿಮಗೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೊಸ ಹೊಸ ವಿಡಿಯೋ ನಿಮಗೆ ಬರ್ತಾ ಇರ್ತವ ನೋಟಿಫಿಕೇಶನಿಂದ. Hello, hi. Hello, hi, comment ಮಾಡಿ ಪ್ಲೀಸ್.
Good evening, good evening. Good evening. Comment ಮಾಡಿ. Villains. Thank you. Villain Shambhuji, thank you. Hello, hi everybody. Villain Shambhuji, hi, thank you, thank you. ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡುತ್ತೇನೆ ನಾನು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ವಿಲನ್ ಶಂಭೂಜಿ, thank you. Like ಮಾಡಿ, ಫಾಲೋ ಮಾಡಿ. ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡುತ್ತೇನೆ ನಾನು. ನಿಮ್ಮ ಚಾನಲ್ ನೇಮ್ ಕಮೆಂಟ್ ಮಾಡಿ. ನಿಮ್ಮ ಚಾನಲ್ ಯಾವ ರೀತಿ ಐತೆ, ಆ ಥರ ನಾನು ಎಲ್ಲ ಚೆಕ್ ಮಾಡಿ ಸಬ್ಸ್ಕ್ರೈಬರು ಮಾಡುತ್ತೇನೆ. ವಿಲನ್ ಶಂಭೂಜಿ ಅವರೇ, thank you. Hello, hi. ನಿಮ್ಮ ಚಾನಲ್ ID. Hello Amrik, thank you, thank you. ಲೈವ್ಗೆ ಬಂದಿದ್ದಕ್ಕೆ thank you. Like ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾವು ನಿಮಗೆ ಸಪೋರ್ಟ್ ಮಾಡುತ್ತೇನೆ, ಸಬ್ಸ್ಕ್ರೈಬ್ ಮಾಡುತ್ತೇನೆ. ಲೈಕ್ ಮಾಡಿ, ಫಾಲೋ ಮಾಡಿ. ನಿಮ್ಮ ID full checking ಮಾಡಿ ನಾನು ಸಬ್ಸ್ಕ್ರೈಬ್ ಮಾಡುತ್ತೇನೆ.
ನಿಮ್ಮ ಚಾನಲ್ ID name ಕಳಿಸಿ. Thank you. Like ಮಾಡಿ. ಯಾರಾದರೂ ಲೈವ್ಗೆ ಬಂದಿರೆ ಲೈಕ್ ಮಾಡಿ. ಚಿಲನ್, hello from America. Thank you. ನಾನು ಸ್ಕ್ರೀನ್ ಟಚ್ ಹೊಡೆದು ನಿಮ್ಮದು ಐಡಿಗೆ ಸಬ್ಸ್ಕ್ರೈಬ್ ಆಗುತ್ತೀನಿ. Thank you. Like ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾವ ರೀತಿ ಚಾನಲ್ ನಾವು ಮಾಡಬೇಕು, ಯೂಟ್ಯೂಬ್ ಚಾನಲ್ದಲ್ಲಿ ಯಾವ ಯಾವ ಸಾಂಗ್ ಹಾಕಬೇಕು, ಯಾವ ಥರ ಹಾಕಬೇಕು, ನಾನೆಲ್ಲ ಸಪೋರ್ಟ್ ಮಾಡುತ್ತೇನೆ. ನೀವು ನಮಗೆ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ ಓಪನ್ ಮಾಡಿ ಎಲ್ಲ ವಿಡಿಯೋಗಳು ನೋಡಿ, ಯಾವ ರೀತಿ ಅದ, ಹೆಂಗೆ ಐತಿ. Thank you. Thank you. ನೀನಲಿಯದ್ಯಾವರೇ ನಿನ್ನಲ್ಲಿ ನಾನು ನಾರೀಗಮಾನು. Thank you. Subscribe ಆಗಿ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಕಮೆಂಟ್ ಮಾಡಿ. ನೀವು ಯಾರು ಅನ್ನೋಂಥದ್ದು ನಮಗೆ ಗೊತ್ತಾಗುತ್ತೈತೆ. ನಮ್ಮ ಹೆಸರು Sharanabasappa Kalaburagi, ಉತ್ತರ ಕರ್ನಾಟಕ. ಯಾರು ಲೈವ್ ಬಂದೀರಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. ಚಿಲನ್, hello from America. Thank you. ಇಲಂ ಶಂಭೋಚಿ, thank you. ಲೈವ್ಗೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಲೈಕ್ ಮಾಡಿ.
Super support, super support. ನೀವು ನಮಗೆ ಸಪೋರ್ಟ್ ಮಾಡೋದು, ನಾವು ನಿಮಗೆ ಸಪೋರ್ಟ್ ಮಾಡೋದು. ಯೂಟ್ಯೂಬ್ ಚಾನಲ್ದಲ್ಲಿ ನಾವು ನಿಮಗೆ ಸಪೋರ್ಟು, ನೀವು ನಮಗೆ support. Hello, hi. Hello, hi. Thank you. Like ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೇಗ ಬೇಗ. ನಿಮ್ಮ ಚಾನಲ್ ನಾನು ಸಬ್ಸ್ಕ್ರೈಬ್ ಆಗುತ್ತೀನಿ. Thank you. ಲೈವಿಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಏನಿಲ್ಲ, ಒಂದು thank you ಅಂತೇಳಿ ಒಂದು ಹಾಯ್ ಅಂತ ಕಳಿಸಿದ್ರೆ ಓಕೆ. ಸಬ್ಸ್ಕ್ರೈಬರ್ ಆಗಿ ಬೇಗ. Super support, super support. ನಿಮ್ಮನ್ನು ಸಪೋರ್ಟ್ ಮಾಡೋದು ನಾವು, ನಮಗೆ ನೀವು. ಹಲೋ, ಹಾಯ್. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ. ಈ ತಾವು ಯಾರು ಅನ್ನೋಂಥದ್ದು ಗೊತ್ತಾಗ್ತದೆ ನಮಗೆ. ಕಮೆಂಟ್ ಮಾಡಿದ್ರೆ ಗೊತ್ತಾಗೋದು, ಇಲ್ಲವಾದರೆ ಗೊತ್ತಾಗಲ್ಲ. ಒಂದು ಹಾಯ್ ಅಂತ ಕಮೆಂಟ್ ಮಾಡಿದರೆ super support, super support.
Oh, I am Prince. William Sambochi, William Sambochi, I am Prince. Okay, thank you. America. Hello from America, thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ. ನಿಮಗೆ ಸಪೋರ್ಟ್ ಮಾಡೋದು ನಾನು, ನಮಗೆ ಸಪೋರ್ಟ್ ಮಾಡೋದು ನೀವು. Thank you. Comment ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ತಮ್ಮ ಊರ ಹೆಸರು ಏನೋ ಗೊತ್ತಾಗ್ತದ, ನಿಮ್ಮ ಚಾನಲ್ ಹೆಸರು ಏನು ಅನ್ನೋದು ಗೊತ್ತಾಗ್ತದೆ ನಮಗೆ. ನಾನು ಸಬ್ಸ್ಕ್ರೈಬ್ ಮಾಡುತ್ತೇನೆ. ನಿಮ್ಮ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಮಾಡುತ್ತೀನಿ. ನೀವು ಕಮೆಂಟ್ ಹಾಕಿದರೆ ಓಕೆ. ಲೈಕ್ ಮಾಡಿ, ಲೈಕ್ ಮಾಡಿ, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ. Hello, hi. Like ಮಾಡಿ, ಕಮೆಂಟ್ ಮಾಡಿ. Thank you. Comment ಮಾಡಿ, thank you. Like ಮಾಡಿ. ಬಣ್ಣ ಬಣ್ಣದ ಮಾತಾಡುವುದು ತಿಳಿದಿಲ್ಲವಯ್ಯ, ನೀನೇಕೆ ಅಂಜುವಯ್ಯ.
Hello, hi bye. Thank you. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ನೋಡಮ್ಮಿ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುತ್ತೇನೆ. Hello, hi. Anime boy Tamil. Anime boy Tamil. Thank you, thank you so much. Like ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಆಗುತ್ತೇನೆ, ಲೈಕ್ ಮಾಡ್ತೀನಿ, ನಿಮ್ಮ ವಿಡಿಯೋಗಳೆಲ್ಲ ಚೆಕ್ ಮಾಡ್ತೀನಿ. ನಾನು ನಿಮಗೆ ಸಪೋರ್ಟ್ ಮಾಡುತ್ತೇನೆ, ನೀವು ನಮಗೆ ಸಪೋರ್ಟ್ ಮಾಡಿ. ಅನೀಮ್ ಬಾಯ್, ಅನೀಮ್ ಬಾಯ್, thank you. Aneem bye, thank you. Like ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. Very very good evening, good night. Like ಮಾಡಿ, ಫಾಲೋ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್. ಅನಿಮೆ ಬಾಯ್ ತಮಿಳ್. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.
ಸಬ್ಸ್ಕ್ರೈಬ್ ಆಗಿ, ಬೇಗ ಕಮೆಂಟ್ ಮಾಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ. ತಾವು ಯಾರು ಅನ್ನೋಂಥದ್ದು ಗೊತ್ತಾಗ್ತದ. Hello, hi. Hello, hi, comment ಮಾಡಿ. Thank you, live ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ. ತಮ್ಮ ಹೆಸರು, ತಮ್ಮ ಚಾನಲ್ ಹೆಸರು, ನಿಮ್ಮ ಚಾನಲ್ ಹೆಸರು ಗೊತ್ತಾಗ್ತದೆ ನಮಗೆ. ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಲಿಲ್ಲ ಪರವಾಗಿಲ್ಲ, ಕಮೆಂಟ್ ಮಾಡಿ. ಓಕೆ, ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಕಮೆಂಟ್ ಮಾಡಿ, ಹಾಯ್ ಅಂತ ಕಮೆಂಟ್ ಮಾಡಿ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ. ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. ಮಾಡ್ಬೋದು, ಏನು ಪರವಾಗಿಲ್ಲ. ನಾವು ನಿಮಗೆ ಸಪೋರ್ಟು, ನೀವು ನಮಗೆ ಸಪೋರ್ಟು. ಚಾನಲ್ದಲ್ಲಿ, ಯೂಟ್ಯೂಬ್ ಚಾನಲ್ದಲ್ಲಿ ನಾವು ಬೆಳಿಬೇಕು, ನೀವು ಬೆಳಿಬೇಕು. ನೀವು ಬೆಳಿಬೇಕು, ನಾನು ಬೆಳಿಬೇಕು. ನೀವು ಸಪೋರ್ಟ್ ಮಾಡಿ, ನಾನು ಸಪೋರ್ಟ್ ಮಾಡುತ್ತೇನೆ. ಕಮೆಂಟ್ ಮಾಡಿ, ನಿಮ್ಮ ಚಾನಲ್ ಹೆಸರು ಗೊತ್ತಾಗ್ತದ. ಬೇಗ ಬೇಗ ಕಮೆಂಟ್ ಮಾಡಿ, ಫಾಲೋ ಮಾಡಿ. Subscribe, please, subscriber. Please subscriber.
Okay, thank you. Comment ಮಾಡಿ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ. Please like, subscribers. Thank you. Hello, hi. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ ಬೇಗ. ಕಮೆಂಟ್ ಮಾಡಿ, ಲೈಕ್ ಮಾಡಿ.